ಕನ್ನಡ ವ್ಯಾಕರಣ ಮಾಲಿಕೆಯಲ್ಲಿ ಸಮಾಸಗಳಿಗೆ ತನ್ನದೇ ಆದಂಥ ಹಿರಿದಾದ ಸ್ಥಾನವಿದೆ. ಇಲ್ಲಿ ಸಮಾಸ ಅಂದರೆ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಒಂದು ಹೊಸ ಪದವಾಗುವುದಕ್ಕೆ ಸಮಾಸ ಎಂತೇವೆ. ಅಂದರೆ ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚು ಪದಗಳು ಸೇರಿ ಅರ್ಥವನ್ನು ನೀಡುವ ರೀತಿಯಲ್ಲಿ ಒಂದು ಹೊಸ ಪದವಾಗಿ ಮಾರ್ಪಾಡಾಗುವುದಕ್ಕೆ ಸಮಾಸ ಅಂಥೇಳಿ ಕರೆದುಕೊಳ್ತೀವಿ. ಸಮಾಸದಲ್ಲಿ ಬರುವ ಮೊದಲನೆಯ ಪದವನ್ನು ಪೂರ್ವ ಪದವೆಂದು, ಎರಡನೆಯ ಪದವು ಉತ್ತರ ಪದವೆಂದು ಕರೆಸಿಕೊಳ್ಳುತ್ತದೆ. ಸಮಸ್ತ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಎನ್ನುತ್ತಾರೆ. ಉದಾಹರಣೆ ನೋಡೋದಾದರೆ ಪೂರ್ವಪದ, ಉತ್ತರ ಪದ, ಸಮಸ್ತ ಪದ. ಮಳೆಯ ಅಂತಕ್ಕಂಥದ್ದು ಪೂರ್ವಪದ, ಉತ್ತರ ಪದ ಕಾಲ. ಎರಡನ್ನು ಸೇರಿಸಿ ಬರೆದಂಥದ್ದನ್ನು ನಾವು ಸಮಸ್ತ ಪದ ಅಂತೀವಿ, ಅದು ಮಳೆಗಾಲ. ಹಾಗೆ ಮರದ ಪ್ಲಸ್ ಕಾಲು ಮರಗಾಲು. ಇಲ್ಲಿ ಮರದ ಅಂತಕ್ಕಂಥದ್ದು ಪೂರ್ವ ಪದವಾದರೆ ಕಾಲು ಅಂತಕ್ಕಂಥದ್ದು ಉತ್ತರ ಪದ. ಇವೆರಡನ್ನು ಸೇರಿಸಿ ಬರೀತಕ್ಕಂಥ ಪದವನ್ನು ಸಮಸ್ತ ಪದ ಅಂತೀವಿ. ಇಲ್ಲಿ ಮರಗಾಲು ಅಂತಕ್ಕಂಥದ್ದು ಸಮಸ್ತ ಪದವಾಗ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಸಮಾಸದ ಪ್ರಕಾರಗಳು ಸಂಸ್ಕೃತ ಸಮಾಸ, ಕನ್ನಡ ಸಮಾಸ ಅಂತೇಳಿ ಎರಡು ಪ್ರಕಾರಗಳನ್ನು ಮೊದಲನೇದಾಗಿ ಕಾಣ್ಬೋದು. ಸಂಸ್ಕೃತ ಸಮಾಸಗಳಲ್ಲಿ ತತ್ಪುರುಷ ಸಮಾಸ, ಕರ್ಮಧಾರೆ, ದ್ವಿಗು ಸಮಾಸ, ಬಹುರ್ವಿ ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ. ಹಾಗೆ ಕನ್ನಡದ ಸಮಾಸಗಳಲ್ಲಿ ಕ್ರಿಯಾ ಸಮಾಸ, ಗಮಕ ಸಮಾಸ. ಈ ರೀತಿಯಾಗಿ 8 ಸಮಾಸಗಳನ್ನು ಇಲ್ಲಿ ವರ್ಗೀಕರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಮೊದಲನೆಯ ಸಮಾಸ ಸಂಸ್ಕೃತ ಸಮಾಸಗಳಲ್ಲಿ ಒಂದನೇದು ತತ್ಪುರುಷ ಸಮಾಸ. ತತ್ಪುರುಷ ಸಮಾಸದ ನಿಯಮವನ್ನು ನಾವು ಗಮನಿಸುವುದಾದರೆ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದು ಅದಕ್ಕೆ ತತ್ಪುರುಷ ಸಮಾಸ ಎನ್ನುತ್ತಾರೆ. ಇಲ್ಲಿ ಉದಾಹರಣೆಯನ್ನು ಗಮನಿಸೋದಾದರೆ ಮರದ ಪ್ಲಸ್ ಕಾಲು ಮರಗಾಲು, ಇದು ಷಷ್ಠಿ ತತ್ಪುರುಷ ಸಮಾಸ. ಇಲ್ಲಿ ತತ್ಪುರುಷ ಸಮಾಸಗಳಲ್ಲಿ ವಿಭಕ್ತಿ ಪ್ರತ್ಯಯಗಳು ಕೂಡ ಪ್ರಮುಖವಾಗಿ ಬಳಕೆ ಆಗ್ತಕ್ಕಂಥದ್ದನ್ನು ಗಮನಿಸ್ಬೋದಾಗಿದೆ. ಹಾಗೆ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದ ಅವರೆ, ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದೆ. ಬೆಟ್ಟದ ಅಂತಕ್ಕಂಥದ್ದು ಪ್ರಧಾನವಾಗಿ ಬರ್ತಕ್ಕಂಥದ್ದನ್ನು ಕಾಣ್ಬೋದು. ಹಾಗೆ ಮುಂದಿನ ಒಂದು ಉದಾಹರಣೆಯನ್ನು ಗಮನಿಸುವುದಾದರೆ ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ, ಇಲ್ಲೂ ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದನ್ನು ಗಮನಿಸ್ಬೋದಾಗಿದೆ. ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಇದು ಸಪ್ತಮಿ ತತ್ಪುರುಷ ಸಮಾಸ.
ಇಲ್ಲೂ ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಹಗಲಿನಲ್ಲಿ ಪ್ಲಸ್ ಕನಸು ಹಗಲುಗನಸು, ಇದು ಕೂಡ ಸಪ್ತಮಿ ತತ್ಪುರುಷ ಸಮಾಸ. ಇಲ್ಲೂ ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಕಣ್ಣಿನಿಂದ ಪ್ಲಸ್ ಕುರುಡು ಕಣ್ಗುರುಡು, ತೃತೀಯ ತತ್ಪುರುಷ ಸಮಾಸವಾಗಿರ್ತಕ್ಕಂಥದ್ದನ್ನು ಕಾಣ್ಬೋದು. ಹಾಗೆ ಅಭ್ಯಾಸಕ್ಕೆ ಗಮನಿಸುವುದಾದರೆ
ಕವಿವಂದಿತ, ಉತ್ತಮೋತ್ತಮ, ದೇವಮಂದಿರ, ಧನರಕ್ಷಣೆ, ವಯೋವೃದ್ಧ ಇವುಗಳನ್ನು ನಾವಿಲ್ಲಿ ಅಭ್ಯಾಸದಲ್ಲಿ ಬಳಸಿಕೊಳ್ಳಬಹುದಾಗಿದೆ. ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದು ಉತ್ತರ ಪದವನ್ನು ಪೂರ್ವ ಪದ ವರ್ಣಿಸಿದರೆ ಕರ್ಮಧಾರೆಯ ಸಮಾಸ ಎನ್ನುತ್ತಾರೆ. ಒಂದ್ಸಲಿ ಗಮನಿಸೋದಾದರೆ ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಆ ಉತ್ತರ ಪದವನ್ನು ಪೂರ್ವ ಪದ ವರ್ಣಿಸಿದರೆ ಅದನ್ನು ಕರ್ಮಧಾರೆಯ ಸಮಾಸ ಎನ್ನುತ್ತಾರೆ. ಉದಾಹರಣೆ ಗಮನಿಸೋದಾದರೆ ಹಿರಿದು ಪ್ಲಸ್ ಜೇನು. ಇಲ್ಲಿ ಉತ್ತರ ಪದ ಜೇನು. ಆ ಜೇನು ಅಂತಕ್ಕಂಥದ್ದು ಪ್ರಧಾನವಾಗಿ ಅರ್ಥ ನೀಡ್ತಕ್ಕಂಥ ಪದವಾಗಿದೆ. ಆ ಜೇನನ್ನ ಇಲ್ಲಿ ಪೂರ್ವ ಪದ ವರ್ಣಿಸ್ತಾ ಇದೆ ಹಿರಿದು ಅಂತ. ಅಲ್ಲಿ ಹೆಜ್ಜೇನು ಅಂತ ಆಯಿತು. ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದೆ. ಆ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದು ಆ ಉತ್ತರ ಪದವನ್ನು ಪೂರ್ವ ಪದ ವರ್ಣಿಸ್ತಾ ಇದೆ, ಅದರ ಒಂದು ಗುಣವನ್ನು ವರ್ಣಿಸ್ತಾ ಇದೆ, ಹಿರಿದು ಅಂತ ಹೇಳಿ ವರ್ಣಿಸ್ತಾ ಇರ್ತಕ್ಕಂಥದ್ದನ್ನು ಕಾಣಬಹುದು. ಹಾಗೆ ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ, ಇನಿದು ಪ್ಲಸ್ ಮಾವು ಇಮ್ಮಾವು, ಮೆಲಿತು ಪ್ಲಸ್ ಮಾತು ಮೆಲ್ಮಾತು, ಇನಿದು ಪ್ಲಸ್ ಸರ ಇಂಚರ, ಇರಿದು ಪ್ಲಸ್ ಮರ ಎಮ್ಮರ. ಹಾಗೆ ಇನ್ನು ಅಭ್ಯಾಸಕ್ಕೆ ಕೆಲವು ಪದಗಳನ್ನು ಗಮನಿಸಬಹುದಾಗಿದೆ. ಶ್ವೇತವರ್ಣ, ನೀಲ ಸಮುದ್ರ, ಶ್ವೇತವಸ್ತ್ರ, ಕೆಂದಾವರೆ ಇವುಗಳನ್ನು ಕೂಡ ನಾವು ಕರ್ಮಧಾರೆಯ ಸಮಾಸದಲ್ಲಿ ಬಳಸಬಹುದಾಗಿದೆ. ಹಾಗೆ ಮೂರನೆಯ ಸಮಾಸ ದ್ವಿಗು ಸಮಾಸ. ದ್ವಿಗು ಸಮಾಸದ ನಿಯಮವನ್ನು ಗಮನಿಸೋದಾದರೆ ಪೂರ್ವ ಪದದಲ್ಲಿ ಸಂಖ್ಯಾವಾಚಕವಿದ್ದು ಉತ್ತರದ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸಕ್ಕೆ ದ್ವಿಗು ಸಮಾಸ ಎನ್ನುತ್ತಾರೆ. ಪೂರ್ವ ಪದದಲ್ಲಿ ಸಂಖ್ಯಾವಾಚಕವಿದ್ದು ಉತ್ತರ ಪದದ ನಾಮಪದದೊಡನೆ ಸೇರಿ ಆಗುವಂಥ ಸಮಾಸಕ್ಕೆ ದ್ವಿಗು ಸಮಾಸ ಎನ್ನುತ್ತಾರೆ. ಉದಾಹರಣೆ ಗಮನಿಸೋದಾದರೆ ಎರಡು ಪ್ಲಸ್ ಮಡಿ ಇಮ್ಮಡಿ. ಇಲ್ಲಿ ಎರಡು ಅಂತಕ್ಕಂಥದ್ದು ಸಂಖ್ಯಾವಾಚಕ, ಸಂಖ್ಯೆಯನ್ನು ಸೂಚಿಸ್ತಕ್ಕಂಥದ್ದು. ಮಡಿ ಅಂತಕ್ಕಂಥದ್ದು ನಾಮಪದ. ಎರಡು ಸೇರಿ ಸಮಸ್ತ ಪದ ಇಮ್ಮಡಿ ಆಗ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಹಾಗೆ ಇನ್ನು ಉದಾಹರಣೆಗೆ ಕೆಲವು ಉದಾಹರಣೆಗಳನ್ನು ಮುಂದೆ ಗಮನಿಸಬಹುದು. ಮೂರು ಪ್ಲಸ್ ಮಡಿ ಮುಮ್ಮಡಿ, ಮೂರು ಪ್ಲಸ್ ಗಾವುದ ಮೂಗಾವುದ, ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಈ ರೀತಿಯಾಗಿ ಸಮಾಸದ ಉದಾಹರಣೆಗಳನ್ನು ನೋಡಬಹುದಾಗಿ ಅಭ್ಯಾಸಕ್ಕೆ ಏಕಾಂಗ, ದ್ವಿಶಿರ, ಸಪ್ತಸಾಗರಗಳು ಇವುಗಳನ್ನು ಕೂಡ ಅಭ್ಯಾಸದಲ್ಲಿ ಬಳಸಿಕೊಳ್ಳಬಹುದಾಗಿದೆ. ನಾಲ್ಕನೆಯ ಸಮಾಸ ದ್ವಂದ್ವ ಸಮಾಸ. ನಿಯಮ: ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿದ್ದರೆ ದ್ವಂದ್ವ ಸಮಾಸ ಎನ್ನುತ್ತಾರೆ. ಇಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ ಎನ್ನುತ್ತಾರೆ. ಇಲ್ಲಿ ಉತ್ತರ ಪದ ಮತ್ತು ಪೂರ್ವ ಪದದ ಅರ್ಥಗಳ ಎರಡೂ ಕೂಡ ಸಮಾನವಾಗಿರುವಂಥ ಸಂದರ್ಭವನ್ನ ದ್ವಂದ್ವ ಸಮಾಸ ಅಂತೇಳಿ ಕರ್ಕೊಬೋದಾಗಿದೆ. ಉದಾಹರಣೆಗೆ ಪಾರ್ಥನು ಪ್ಲಸ್ ಭೀಮನು, ಪಾರ್ಥ ಭೀಮರು. ಇಲ್ಲಿ ಪೂರ್ವ ಪದದಲ್ಲಿಯೂ ಕೂಡ ನಾಮಪದ ಇದೆ, ಉತ್ತರ ಪದದಲ್ಲೂ ನಾಮಪದವಿದೆ. ಎರಡೂ ಪದಗಳು ಕೂಡ ಪ್ರಧಾನವಾಗಿವೆ. ಇಂತಹ ಸಮಾಸವನ್ನ ದ್ವಂದ್ವ ಸಮಾಸ ಅಂತಾರೆ. ಹಾಗೆ ಎರಡನೇ ಉದಾಹರಣೆಯನ್ನ ಗಮನಿಸೋದಾದ್ರೆ ಭೀಮನು ಪ್ಲಸ್ ಅರ್ಜುನನು ಭೀಮಾರ್ಜುನರು. ಇಲ್ಲಿಯೂ ಕೂಡ ಪೂರ್ವ ಪದದಲ್ಲಿಯೂ ಕೂಡ ನಾಮಪದ ಇದೆ, ಉತ್ತರ ಪದದಲ್ಲೂ ನಾಮಪದ ಇದೆ. ಎರಡೂ ಕೂಡ ಪ್ರಧಾನವಾಗಿ ಅರ್ಥವನ್ನು ನೀಡ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಹಾಗೆ ಮುಂದಿನ ಉದಾಹರಣೆಗಳನ್ನ ಗಮನಿಸುವುದಾದ್ರೆ ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು ಗಿರಿವನ ದುರ್ಗಗಳು. ಮಾದ್ರರು ಪ್ಲಸ್ ಮಾಗಧರು ಪ್ಲಸ್ ಯಾದವರು ಮಾದ್ರ ಮಾಗಧ ಯಾದವರು. ಹನುಮನು ಭೀಮನು ಪ್ಲಸ್ ರಾಮನು ಹನುಮ ಭೀಮ ರಾಮರು. ಕರಿಯು ಪ್ಲಸ್ ತುರಗವು ಪ್ಲಸ್ ರಥವು ಕರಿತುರಗ ರಥಗಳು. ಈ ಅಭ್ಯಾಸಕ್ಕಾಗಿ ಸೂರ್ಯಚಂದ್ರರು, ಕೆರೆಕಟ್ಟೆ ಬಾವಿಗಳು, ಲವಕುಶರು, ರಾಮ ಲಕ್ಷ್ಮಣರು ಈ ರೀತಿಯಾಗಿ ಮೊದಲಾದಂತಹ ಉದಾಹರಣೆಗಳನ್ನು ನಾವು ದ್ವಂದ್ವ ಸಮಾಸದಲ್ಲಿ ಗಮನಿಸಬಹುದಾಗಿದೆ. ಐದನೇದು ಬಹುವ್ರೀಹಿ ಸಮಾಸ. ಇದರ ನಿಯಮವನ್ನು ಗಮನಿಸುವುದಾದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅನ್ಯ ಪದ ಪ್ರಧಾನವಾಗಿದ್ದರೆ ಬಹುವ್ರೀಹಿ ಸಮಾಸ ಅಂತೇಳಿ ಕರ್ಕೊಂತಾರೆ. ಉದಾಹರಣೆಗೆ ಗಮನಿಸೋದಾದ್ರೆ ಇಲ್ಲಿ ಹಣೆಯಲ್ಲಿ ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ. ಇಲ್ಲಿ ಹಣೆಗಣ್ಣ ಅಂದ್ರೆ ಶಿವ ಅಂತ ಆಗುತ್ತೆ. ಇಲ್ಲಿ ಹಣೆಯಲ್ಲಿ ಕಣ್ಣು ಉಳ್ಳವ ಇವೆಲ್ಲವಕ್ಕಿಂತಲೂ ಪ್ರಮುಖವಾಗಿ ನಮಗೆ ಅನ್ಯ ಪದದ ಪ್ರಧಾನವಾದ ಅರ್ಥ ಬರುತ್ತೆ, ಅದು ಶಿವ ಅಂತಕ್ಕಂಥದ್ದು. ಹಾಗಾಗಿ ಅನ್ಯ ಪದ ಪ್ರಧಾನವಾಗಿ ಅರ್ಥ ನೀಡ್ತಕ್ಕಂಥದ್ದನ್ನ ಬಹುರ್ವಿ ಸಮಾಸ ಅಂತ. ಇನ್ನೊಂದು ನೋಡೋದಾದ್ರೆ ಪಾಣಿಯಲ್ಲಿ ಪ್ಲಸ್ ಚಕ್ರವು ಪ್ಲಸ್ ಉಳ್ಳವ ಚಕ್ರಪಾಣಿ. ಪಾಣಿಯಲ್ಲಿ ಪ್ಲಸ್ ಚಕ್ರವು ಪ್ಲಸ್ ಉಳ್ಳವ ಚಕ್ರಪಾಣಿ. ಇಲ್ಲಿ ಅನ್ಯ ಅರ್ಥ ಬರುತ್ತೆ, ಅನ್ಯ ಅರ್ಥ, ಅನ್ಯ ಪದದ ಅರ್ಥ ಪ್ರಧಾನವಾಗುತ್ತೆ, ಅಂದ್ರೆ ವಿಷ್ಣು ಅಂತಕ್ಕಂಥದ್ದು. ಹಾಗೆ ಮುಂದಿನ ನೋಡೋದಾದ್ರೆ ಮೂರು ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ ಮುಕ್ಕಣ್ಣ ಶಿವ. ದಿನಪನ ಪ್ಲಸ್ ಸುತ ಪ್ಲಸ್ ಆಗಿರುವವ ದಿನಪಸುತ ಕರ್ಣ. ಧನಜರಿಗೆ ಪ್ಲಸ್ ರಿಪು ಪ್ಲಸ್ ಆಗಿರುವ ಧನಜರಿಪು ಕೃಷ್ಣ. ರಾಜೀವನಿಗೆ ಪ್ಲಸ್ ಸಖ ಆಗಿರುವವ ರಾಜೀವ ಸಖ ಸೂರ್ಯ. ಹಾಗೆ ಅಭ್ಯಾಸಕ್ಕೆ ನೋಡೋದಾದ್ರೆ, ಅಭ್ಯಾಸಕ್ಕೆ ಮತ್ತಷ್ಟು ಉದಾಹರಣೆಗಳನ್ನು ನೋಡೋದಾದ್ರೆ, ಮೂರನ ಅರಿ ಆವನೋ ಅವನು ಮುರಾರಿ, ಮೇದಿನಿಯ ಪತಿ ಅವನೋ ಅವನು ಮೇದಿನೀಪತಿ, ಇನನ ತನುಜ ಆವನೋ ಅವನು ಇನ ತನುಜ, ಪವನನ ನಂದನ ಆವನೋ ಅವನು ಪವನನಂದನ. ಈ ರೀತಿಯಾಗಿ ಬಹುರ್ವಿ ಸಮಾಸಕ್ಕೆ ಉದಾಹರಣೆಗಳನ್ನ ಗಮನಿಸಬಹುದಾಗಿದೆ. ಆರನೇದು ಅಂಶಿ ಸಮಾಸ. ನಿಯಮವನ್ನು ಗಮನಿಸುವುದಾದರೆ, ಪೂರ್ವ ಪದದ ಅರ್ಥವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳ ಅಂಶ ಅಂಶಿ ಸಂಬಂಧ ಹೊಂದಿದರೆ ಅಂಶಿ ಸಮಾಸ ಎನ್ನುತ್ತಾರೆ. ಉದಾಹರಣೆಗೆ ಗಮನಿಸೋದಾದರೆ ಕೈಯ ಪ್ಲಸ್ ಅಡಿ ಅಂಗೈ ಅನ್ನೋದನ್ನು ಗಮನಿಸಬಹುದಾಗಿದೆ. ಇಲ್ಲಿ ಕೈಯ ಅಂತಕ್ಕಂಥದ್ದು ಪೂರ್ವ ಪದ, ಇಲ್ಲಿ ಇದು ಪ್ರಧಾನವಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಹಾಗೆ ಕೈಯ ಪ್ಲಸ್ ಅಡಿ ಪೂರ್ವೋತ್ತರ ಪದಗಳ ನಡುವಿನ ಅಂಶ ಅಂಶಿ ಸಂಬಂಧವನ್ನ ಇಲ್ಲಿ ಹೊಂದಿರತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ಕೈಯ ಪ್ಲಸ್ ಅಡಿ ಅಂಗೈ ಅಂತಕ್ಕಂಥದ್ದಾಗೆ. ತಲೆಯ ಪ್ಲಸ್ ಮುಂದು ಮುಂದಲೆ, ಹುಬ್ಬಿನ ಪ್ಲಸ್ ಕೊನೆ ಕೊನೆಯುಬ್ಬು, ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು, ಅಡವಿಯ ಪ್ಲಸ್ ನಡು ನಟ್ಟಡವಿ, ಕಾಲಿನ ಪ್ಲಸ್ ಹಿಂದೆ ಹಿಂಗಾಲು, ಬೆರಳಿನ ಪ್ಲಸ್ ತುದಿ ತುದಿ ಬೆರಳು, ತುಟಿಯ ಪ್ಲಸ್ ಕೆಳಗೆ ಕೆಳದುಟಿ. ಹಾಗೆ ಅಭ್ಯಾಸಕ್ಕೆ ಮತ್ತೆರಡು ಸಮಾಸಗಳನ್ನು ಗಮನಿಸೋದಾದರೆ ತುದಿ ಮೂಗು, ನಡುರಾತ್ರಿ, ಹಿಂದೆಲೆ, ಅಂಗೈ ಇವುಗಳನ್ನು ಪ್ರಮುಖವಾಗಿ ನಾವು ಅಭ್ಯಾಸದಲ್ಲಿ ಗಮನಿಸಬಹುದಾಗಿದೆ. ಈ ರೀತಿಯಾಗಿ ಅಂಶಿ ಸಮಾಸವನ್ನು ಉದಾಹರಣೆ ಸಹಿತವಾಗಿ ನಾವು ಕಾಣಬಹುದಾಗಿದೆ.
ಇದುವರೆಗೂ ಕೂಡ ಸಂಸ್ಕೃತದ ಸಮಾಸಗಳ ಪರಿಚಯವನ್ನು ಮಾಡಿಕೊಂಡು ಈಗ ಕನ್ನಡದ ಸಮಾಸಗಳ ಪರಿಚಯ. ಮೊದಲನೇದು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸದ ನಿಯಮವನ್ನು ನೋಡೋದಾದ್ರೆ, ಪೂರ್ವ ಪದವ ಕಾರಕವಿದ್ದು ಕ್ರಿಯೆಯುಳ್ಳ ಉತ್ತರ ಪದದೊಂದಿಗೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಎನ್ನುತ್ತಾರೆ. ಇಲ್ಲಿ ಕಾರಕ ಅಂದ್ರೆ ಕ್ರಿಯೆಯನ್ನ ಉಂಟು ಮಾಡುವ ಪದ ಅಥವಾ ಕ್ರಿಯೆಗೆ ಸಹಾಯಕಾರಿಯಾದಂತಹ ಪದಕ್ಕೆ ಕಾರಕ. ಉದಾಹರಣೆಗೆ ಇಲ್ಲಿ ಬಿಲ್ಲು ಅಂತ ಇದೆ. ಬಿಲ್ಲು ಕ್ರಿಯೆಗೆ ಸಹಕಾರ ನೀಡತಕ್ಕಂಥದ್ದು, ಅಂದ್ರೆ ಬಿಲ್ಲನ್ನ ಬಳಸಿ ಬಾಣವನ್ನು ಬಿಡತಕ್ಕಂಥದ್ದು. ಪ್ಲಸ್ ಕೊಂಡು, ಇದು ಕ್ರಿಯೆಯುಳ್ಳ ಉತ್ತರ ಪದವಾಗಿದೆ. ಬಿಲ್ಲನ್ನು ಪ್ಲಸ್ ಕೊಂಡು ಬಿಲ್ಗೊಂಡು, ಸೋಲನ್ನು ಪ್ಲಸ್ ಕೇಳಿ ಸೋಲ್ಗೇಳಿ, ಬಲಕ್ಕೆ ಪ್ಲಸ್ ಬಂದು ಬಲವಂದು, ಸಾಕ್ಷಿಯನ್ನು ಪ್ಲಸ್ ಮಾಡಿ ಸಾಕ್ಷಿ ಮಾಡಿ, ಬಲ್ದಿರುವನು ಪ್ಲಸ್ ಏರಿ ಬಲ್ದಿರುವನೇರಿ, ಮೋಸವನ್ನು ಪ್ಲಸ್ ಮಾಡು ಮೋಸ ಮಾಡು. ಹಾಗೆ ಅಭ್ಯಾಸಕ್ಕೆ ಮೈ ಮುಚ್ಚು, ಮೈ ದಡವಿ, ಕೈ ಮುಟ್ಟಿ, ಕಣ್ಣು ತೆರೆದನು, ಈ ರೀತಿಯಾದಂತಹ ಒಂದು ಉದಾಹರಣೆಗಳನ್ನು ಕೂಡ ಗಮನಿಸಬಹುದಾಗಿದೆ. ಬಿಲ್ಲನ್ನು ಪ್ಲಸ್ ಕೊಂಡು ಬಿಲ್ಗೊಂಡು, ಇಲ್ಲಿ ನಾವು ಗಮನಿಸಬಹುದಾಗಿದೆ. ಇನ್ನೊಮ್ಮೆ ಹೇಳೋದಾದ್ರೆ ಈ ಮೊದಲನೇ ಪದ ಕಾರಕ. ಅದು ಕಾರಕ ಅಂದ್ರೆ ಕ್ರಿಯೆಯನ್ನ ಉಂಟು ಮಾಡುವಂತಹ ಪದ. ಎರಡನೇದು ಬಂದ್ಬಿಟ್ಟು ಉತ್ತರ ಪದದಲ್ಲಿ ಇದು ಕ್ರಿಯಾರ್ಥವುಳ್ಳ ಉತ್ತರ ಪದವಾಗಿದೆ, ಕೊಂಡು ಅಂತಕ್ಕಂಥದ್ದು. ಎರಡೂ ಸೇರಿದಾಗ ಬಿಲ್ಗೊಂಡು ಅಂತ ಆಗ್ತಕ್ಕಂಥದ್ದನ್ನು ಕಾಣಬಹುದು. ಅದನ್ನ ಕನ್ನಡದ ಕ್ರಿಯಾ ಸಮಾಸ ಅಂತ ಹೇಳಿ ಕರೆದುಕೊಳ್ತೇವೆ. ಕನ್ನಡದ ಎರಡನೆಯ ಸಮಾಸ, ಸಮಾಸಗಳ ಅಧ್ಯಯನದಲ್ಲಿ ಎಂಟನೆಯ ಸಮಾಸ ಗಮಕ ಸಮಾಸ. ಗಮಕ ಸಮಾಸ ಪ್ರಮುಖವಾದಂಥ ನಿಯಮವನ್ನು ಗಮನಿಸುವುದಾದರೆ, ಪೂರ್ವ ಪದದಲ್ಲಿ ಸರ್ವನಾಮ, ಸಂಖ್ಯಾವಾಚಕ ಮತ್ತು ಗುಣವಾಚಕವಿದ್ದು ಉತ್ತರ ಪದದ ನಾಮಪದದೊಂದಿಗೆ ಸೇರಿ ಆಗುವ ಸಮಾಸಕ್ಕೆ ಗಮಕ ಸಮಾಸ ಎನ್ನುತ್ತಾರೆ. ಅಂದರೆ ಪೂರ್ವ ಪದದಲ್ಲಿ ಸರ್ವನಾಮ, ಸಂಖ್ಯಾವಾಚಕ, ಗುಣವಾಚಕ ಇದ್ದು ಅದು ಉತ್ತರ ಪದದ ನಾಮಪದದೊಂದಿಗೆ ಸೇರಿ ಆಗುವಂತಹ ಸಮಾಸಕ್ಕೆ ಗಮಕ ಸಮಾಸ ಎನ್ನುತ್ತಾರೆ. ಉದಾಹರಣೆ ಗಮನಿಸುವುದಾದರೆ 60 ಅಂತಕ್ಕಂಥದ್ದು. 60 ಅಂತಕ್ಕಂಥದ್ದು ಒಂದು ಸಂಖ್ಯಾವಾಚಕ ಪ್ಲಸ್ 6, 66 ಅಂತಕ್ಕಂಥದ್ದು ಉತ್ತರ ಪದದ ನಾಮಪದದೊಂದಿಗೆ ಸೇರಿ ಸಮಾಸ ಆಗಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಹಾಗೆ 20 ಪ್ಲಸ್ 5 25, ಅವನು ಪ್ಲಸ್ ಹುಡುಗ ಆ ಹುಡುಗ, ಅವಳು ಪ್ಲಸ್ ಹೆಂಗಸು ಆ ಹೆಂಗಸು, ಅರಳುವುದು ಪ್ಲಸ್ ಮೊಗ್ಗು ಅರಳು ಮೊಗ್ಗು, ಸಿಡಿಯುವುದು ಪ್ಲಸ್ ಮದ್ದು ಸಿಡಿಮದ್ದು. ಇಲ್ಲಿ ಸೂತ್ರ, ಹಾಗೆ ಸೂತ್ರವನ್ನು ಗಮನಿಸುವುದಾದರೆ ಸರ್ವನಾಮ, ಸಂಖ್ಯಾವಾಚಕ, ಗುಣವಾಚಕ ಪ್ಲಸ್ ನಾಮಪದ is equal to ಗಮಕ ಸಮಾಸ.
ಇದುವರೆಗೂ ಕೂಡ ನಾವು 8 ಸಮಾಸದ ವಿಧಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಸಮಾಸಗಳ ಅಭ್ಯಾಸದ ಈ ವಿಡಿಯೋವನ್ನು ಗಮನಿಸಿದಂಥ ಸರ್ವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.